Hi hello friends, welcome back to my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತು ನಮ್ಮ ಮನೇಲಿ ಪೂಜೆ ಎಲ್ಲ ಮುಗೀತು. ಇವಾಗ ನಾವು ನೆಕ್ಸ್ಟ್ ನಮ್ಮ ಗಣೇಶ ಕೂರ್ಸಿರೋ ಜಾಗಕ್ಕೆ ಹೋಗಿ ಅಲ್ಲಿನ ವೈಬ್ಸ್ ಎಲ್ಲ ತೋರಿಸ್ತೇನೆ, ಬನ್ನಿ. ಯಶು, ಇವತ್ತು ಯಾವ ಹಬ್ಬ?
ಇವತ್ತು ಗಣೇಶ ಹಬ್ಬ.
ಎಷ್ಟು ಖುಷಿ ಆಗ್ತಿದೆ?
ಸುಮಾರು ಖುಷಿ ಆಗ್ತಿದೆ.
ಯಾಕೆ ಖುಷಿ ಆಗ್ತಿದೆ?
ಗಣೇಶ ಕೂರಿಸ್ತೀವಲ್ಲ,
ಅದಕ್ಕೋಸ್ಕರನಾ? ಪಾಪ ನಿನ್ಗೆ ಫೋನಲ್ಲಿ ಅಂತಿದ್ದೀನಿ. ಅವನಿಗೆ ಪಟಾಕಿ ತಂದಿದ್ದಾರೆ. ಸೊ ಪಟಾಕಿ ಹೊಡಿಯಕ್ ಬಿಡ್ತಿಲ್ಲ ಅಂತೇಳಿ ನೋಡಿ ಇಲ್ಲಿ ಹಿಂಗಾಡುದು,
ಫೋನ್ ಎತ್ಕೊಂಡು
ಹಿಂಗೆ ಆಡೋದು ನೋಡಿ. ನಾನು ನನ್ನ ತಮ್ಮ ಒಂದೇ ಥರ ಡ್ರೆಸ್ ಹಾಕೊಬಿಟ್ಟಿದ್ದೀನಿ ಇವತ್ತು. ನೀನ್ ಬೇಡ ಹೋಗು, ನೀನ್ ಮಾತಾಡಲ್ಲ ಅಲ್ಲ. ಇವತ್ತು ಯಾವ ಹಬ್ಬ ಹೇಳು ಪಾಪ?
ಗಣೇಶ ಹಬ್ಬ.
ಗಣೇಶ ಹಬ್ಬ. ಎಲ್ಲೆಲ್ಲ ಕೂರಿಸ್ತಾರೆ ಗಣೇಶನ?
ಇಡೀ ಊರೆಲ್ಲ ಕೂರಿಸ್ತಾರೆ.
ಇಡೀ ಊರಲ್ಲಿ ಕೂರಿಸ್ತಾರಾ? ಹ್ಮ್ ಹ್ಮ್ ಹ್ಮ್. ಮತ್ತೆ ನಾವು ಹೋಗ್ಲಿಕ್ಕಿಲ್ವ ಗಣೇಶನ ಹತ್ರ ಇವತ್ತು? ಇವಾಗ ಗಣೇಶ ಹಬ್ಬಕ್ಕೆ ರೆಡಿ ಆಗಬೇಕಲ್ಲ, ಗೌರಿ ರೆಡಿ ಆಗಬೇಕಲ್ವಾ? ಸೊ ನನ್ನ ರೆಡಿಯಾಗಿ ನನ್ನ ಔಟ್ಲುಕ್ಕನ್ನು ತೋರಿಸ್ತೇನೆ, ಬನ್ನಿ. ನಮ್ಮದು ಗೌರಿ ರೆಡಿ ಆಗಿದೆ. ಪುಟ್ಟ ಗೌರಿ ಹೆಂಗೆ ಕಾಣ್ತಿದೆ? ಹಾಯ್ ಹೇಳು, ಹಾಯ್ ಮಾಡು, ಕೈಯಲ್ಲಿ ಹಿಂಗೆ ಮಾಡು ಹಾಯ್ ಅಂತ. Hi,
hi,
happy Gauri Ganesha ಹಬ್ಬದ ಶುಭಾಶಯಗಳು.
happy
ಬಾಯ್.
ಸೂಪರ್.
ಮಾಮ, ವಿಡಿಯೋ ಮಾಡೋದಿಲ್ಲ.
ಹಾಯ್ ಏನು, ಹಾಯ್, ಏನ್ ಮಾಡ್ತಿದ್ಯಾ ಇಲ್ಲಿ? ಏನ್ ತಿಂತಿದ್ಯಾ? ಚಾಲಿ.
Colour colour colour.
ತಿರ್ಗ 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 ತಿರ್ಗ.
ಸುತ್ತ ಸುತ್ತು.
ಡ್ಯಾನ್ಸ್ ಮಾಡು.
ನಂಬಿಸ ಏಳೇಳು ಅತ್ತ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು ಅಂತಾರೆ, ಜಾಗತಿಗೆ ಕೊತ್ತಾರೆ, ಚಾನ ಮಾಡಿ ಅಂತಾರೆ. ಬಾ ಬಾ.
ಬಾ ಬಾ ಬಾ.
ನೀನ್ ಬಾಡೇಶ ಅಮ್ಮನ್ ಕಸ್ಸು. ಬಾ ಬಾ ಬಾ.
ಸೊ ಮನೇಲಿ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇಲ್ಲಿ ಚಿಕ್ಕಪ್ಪನ ಮನೇಲಿ ಗಣೇಶ ಕೂರಿಸಿದ್ರು. ಅದನ್ನ ನೋಡೋಕ್ಕೆ ಅಂತ ಬಂದ್ವಿ. ಅದನ್ನ ನೋಡೋಕ್ಕೆ ಅಂತ ಬಂದಾಗ ಏನಾಯಿತು ಅಂದರೆ, ನಮ್ಮದು ಚಿನ್ಕುರಳಿ ಇದ್ದಾಳಲ್ಲ ಇಲ್ಲಿ ಪಟ್ಟಿಂಗಿ, ಕೂಗಿ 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 ಹಠ ಮಾಡಿ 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 ಲಾಸ್ಟ್ ಕರ್ಕೊಂಬಂದ್ವಿ ಇಲ್ಲಿಗೆ ಪಾರ್ಕಿಗೆ. ಅಲ್ಲ ಅಮ್ಮ, ಹೌದಾ? ಓ ನೋಡಿ, ಹತ್ತು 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 ಮುಖ ಎಲ್ಲ ಹೆಂಗಾಗಿದೆ ನೋಡಿ ಇವಳ್ದು. ಕೂಗಿ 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 ಲಾಸ್ಟಿಗೆ ಇಲ್ಲಿ ಕರ್ಕೊಂಬಂದ್ಲು. ಇವಾಗ ಕುತ್ಕೊಂಡು ಆಟ ಆಡ್ತಿದ್ದಾಳೆ. ಏನಮ್ಮ ಅದು? ಉಯ್ಯಾಲೆನಾ? ಏನ ಏನಮ್ಮ? ಜೋಕಾಲಿನಾ? ಓ, ಚಾಕ್ಲೇಟ್ ಬೇಕಾ ಕೇಳೋರಿಗೆ? ಬೇಕಂತ? ನೋಡಿ, ಇವಾಗ ಸಮಾಧಾನ ಆಗಿದೆ. ಅವಾಗಿಂದ ಕೂಗಿ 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 ನಂಗಂತೂ ಸಾಕಾಯ್ತು. ಈ ಸೀರೆ ಹಾಕೊಂಡು ಅವತಾರದಲ್ಲಿ ನಾನು ಈ ಪಾರ್ಕಲ್ಲಿ ಬಂದು ಕುತ್ಕೊಂಡು ಆಟ ಆಡೋ ಪರಿಸ್ಥಿತಿ ಬಂದಿದೆ ಇವಾಗ. ಏ dinghy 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 D. So guys, ಬನ್ನಿ ನಾವು ಒಂದೊಂದೇ ಟ್ರೈ ಮಾಡುವ. ಸ್ಯಾರಿ ಏನೇನಾಗುತ್ತೆ ನೋಡೋಣ. ಸೈಕಲ್ ಬರ್ತೀರಾ? ಬರ್ತೀರಾ? ನೆಕ್ಸ್ಟ್ ನಂದು ಟ್ರೈ ಮಾಡುವನಾ?
ಹೆಂಗ್ ಬೇಕು ಹಂಗೆ ಹಂಗೆ ಆಡು. ಅದು ಕೈಲಕ, ಅದು ಕೈಲದು ಕೈ ತಿರುಗ್ಸೋದು. ಅಲ್ಲಿ ಲಾಸ್ಟ್ ಅದು ಬಿಟ್ಟು ಅದು ಅದು ಹಿಡ್ಕೊಂಡು ಎಳೆಯೋದು. ತಿಂದಿರೋದೆಲ್ಲ ಎಳ್ದವ್ ಮತ್ತೆ ಫಸ್ಟ್ ತಿನ್ಕಬಾ.
ಹೌದು, ಅಯ್ಯಪ್ಪ,
ನೋಡಿ ಫ್ರೆಂಡ್ಸ್, ನಾವು ಮಾಡಿದ್ದೀವಿ.
ಇದಾಯ್ತಾ ಗೈಸ್? ಈಗ ಅದು ಮಾಡ್ತೇವೆ. ಬಾ ಬಾ ಬಾ.
ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ನೋಡಿ ಹೆಂಗ್ ಕೂತವಳೆ ಅಲ್ಲಿ ಹೋಗಿ. ನೋಡಿ ಇವ್ರಿಗೀಗ ಹೆಂಗ ಸುಸ್ತಾಗಿ ಹೋಗಿ ಬಿದ್ದೋಗಕ್ಕಾಗವ್ರೆ ಉರಿ ಬಿಸಿಲಲ್ಲಿ. ಅದು ಕೈಲಿ ತಿರುಗ್ಸೋದು. ನಮ್ಮ ತಂಗಿ ಮತ್ತೆ ಚಿನ್ನಿ ಅಕ್ಕ ರನ್ನಿಂಗ್ ರೈಸ್ ಆಡಕ್ ಹೋಯ್ತವ್ರೆ.
ಬನ್ನಿ, ಅದು ಬೇಡ, ಕೋಲ್ ಬೇಡ.
ನಮ್ಮ ತಂಗಿ ಮತ್ತೆ ನಮ್ಮ ಅಕ್ಕ ರನ್ನಿಂಗ್ ರೈಸ್ ಆಡಕ್ ಹೋಯ್ತವ್ರೆ.
ಅಲ್ಲಿ ಹೋಗು, ಅಲ್ಲಿ.
ಅಮ್ಮು ಓಡ್ ಬಾ ನೀನು, ಅಮ್ಮು ಓಡ್ ಬಾ ನೀನ್ ಇಲ್ಲಿ. ಅಲ್ಲಿ ನೋಡಿ ಅಲ್ಲಿ ಅಕ್ಕ ಬಂದು
ಸಣ್ಣ ಮಕ್ಕಳಾಗಿ ಉಳ್ಕೋಬಾರ್ದೆ ನಾವು ಅನ್ನೋ ಥರ ನಾವು ಚಿಕ್ಕ ಮಕ್ಕಳಾಗೋಗಿದ್ದೀವಿ. ಇವಾಗ ಚಿಕ್ಕ ಮಕ್ಕಳಾಗಿ ಆಟ ಆಡ್ತಾ ಇದ್ದೀವಿ. ಯಪ್ಪ ಬಿಡೋ.
ಸಾಹಸ ಮಾಡ್ತಿದೀವಿ.
ನೋಡಿ, ಇವರೆಲ್ಲ ಹರಸಾಹಸ ಮಾಡ್ತಿದ್ದಾರಂತೆ.
Hi friend.
ನಾವೆಲ್ಲ ಚಿಕ್ಕ ಮಕ್ಕಳಾಗ್ಬೇಕಲ್ವಾ? ಎಷ್ಟೇ ದೊಡ್ಡವರಾದ್ರೂ ಚಿಕ್ಕ ಮಕ್ಳತನ ಅನ್ನೋದು ಬಿಡಲ್ಲ ಅಲ್ಲ. ಹಾಗೆ ನಾವು ಚಿಕ್ಕ ಮಕ್ಕಳು, ಏನು ಮಾಡೋದು? ನಮ್ಮೇಲೆ ಚಿಂಟಾಣಿ ಅಮ್ಮ ಕೊಟ್ಟು ಮಾಡು. ಎಂತ ಮಾಡೋದು? ಇಲ್ಲಿ ನೋಡು, ಎಂತ ಮಾಡೋದು? ಹಾಂ, ನೋಡಿ ನೋಡಿ ಹೆಂಗೆ ಆಟ ಆಡ್ತಾಳೆ. ನೀನು ನೋಡಿ ಮೇಲೆ ಕುತ್ಕೊಂಡು ಸರ್ಕಸ್. ಈ ಮೂರು ಚಿಂಟಾಣಿಗಳೊಟ್ಟಿಗೆ ನಾನೊಂದು ದೊಡ್ಡ ಕತ್ತೆ ಥರ ಬಂದು ಆಟ ಆಡ್ತಿದ್ದೀನಿ.
ಬಸ್ಕಿಡಿ ಮಮ್ಮ, ಬಸ್ಕಿಡಿ ಬಸ್ಕಿಡಿ, ಹೊಡಿ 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 ಹೊಡಿ, ಹಾ ಹೊಡಿ, ಹಾ ಹಾ.
ಹೊಟ್ಟೆ ಹಸ್ಕೊಂಡವ್ರೆ.
ನಂಗೆ ಸ್ವಲ್ಪ ಚೂರ್ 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 ಚೂರ್, ಸಾಕು ಸಾಕು ಸಾಕು, ಜಾಸ್ತಿ.
ಏಯ್ ಅಷ್ಟ.
ಅಣ್ಣ, ನೀವೇನ್ ಇಷ್ಟ ಇಷ್ಟು?
ತಿಂದು ನೋಡ್ಬಿಟ್ಟೆ ಇನ್ನೊಂದು ಕೇಳ್ತೀರಾ?
ಹೆಂಗಾಯ್ತೋ ಗೊತ್ತಿಲ್ಲಪ್ಪ, ನಾನು ಅರ್ಜೆಂಟ್.
ಚೆನ್ನಾಗಿರುತ್ತೆ ಬಿಡಿ ಅಕ್ಕ.
ಅದು ಪ್ರಸಾದ ಅಂತ ಸ್ವೀಕರಿಸಿದ್ರೆ ಚೆನ್ನಾಗಿರುತ್ತೆ.
ಇಕ್ಕು ಮಾಮ್ಗೆ ನನಗೇನು ಗೊತ್ತಪ್ಪ ಅವ್ರಿಗೆ ನೀವು ಹೇಳ್ಬೇಕು.
ನನಗೂ ಗೊತ್ತಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.